ಸಹೃದಯರೆಲ್ಲರಿಗೂ ನಮಸ್ಕಾರ. ಬಂಧುಗಳೇ, ಇಂದು ನಮ್ಮ ಕನ್ನಡದ ಶ್ರೇಷ್ಠ ಸಾಹಿತಿ ಎಸ್.ಎಲ್.ಭೈರಪ್ಪ ಅವರು ದೈವಾಧೀನರಾಗಿದ್ದಾರೆ. ಮೊದಲು ಅವರ ಆತ್ಮಕ್ಕೆ ಭಗವಂತ ಶಾಂತಿ ಕರುಣಿಸಲಿ ಅಂತ ಹೇಳಿ ಕೇಳ್ಕೊಳ್ಳೋಣ. ಭೈರಪ್ಪ ಅವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕೂಡ ಸಾಕಾಗೋದಿಲ್ಲ. ಅವರ ಸಾಹಿತ್ಯ ಬಹಳ ಉತ್ಕೃಷ್ಟ ಮಟ್ಟಕ್ಕೆ ಸೇರಿದ್ದು. ಕನ್ನಡದ ಕೀರ್ತಿಯನ್ನು, ಕನ್ನಡ ಸಾಹಿತ್ಯ ಕೀರ್ತಿಯನ್ನು ಇಡೀ ದೇಶದಲ್ಲೇ ಮೆರೆಸಿದರು. ಅನೇಕ ಕೃತಿಗಳು, ಇಂಥ ವಿಷಯ ಇಲ್ಲ ಅಂತ ಹೇಳಿ ಇಲ್ಲ, ಪ್ರತಿಯೊಂದು ವಿಷಯವನ್ನು ಕೂಡ ಅಧ್ಯಯನ ನಡೆಸಿ, ದೀರ್ಘಾಧ್ಯಯನ ನಡೆಸಿ ಅದರ ಬಗ್ಗೆ ಸಾಹಿತ್ಯದ ರೂಪದಲ್ಲಿ ಕೊಟ್ಟವರು ಎಸ್.ಎಲ್.ಭೈರಪ್ಪನವರು. ಹಲವಾರು ಸಾಮಾಜಿಕ ವಿಷಯ ಇರಬಹುದು, ರಾಜಕೀಯದ್ದಿರಬಹುದು, ಸಂಗೀತ ಇರಬಹುದು, ಎಲ್ಲ ತರಹದ್ದನ್ನು ಅವರು ಬಹಳ ಉತ್ಕೃಷ್ಟ ರೀತಿಯಲ್ಲಿ ಕನ್ನಡ ಸಾಹಿತ್ಯ ಲೋಕಕ್ಕೆ ಕೊಟ್ಟಿದ್ದಾರೆ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅವರ ಎಲ್ಲ ಕೃತಿಗಳು ಕೂಡ ಇಡೀ ದೇಶದಲ್ಲಿ ಹಲವಾರು ಭಾಷೆಗಳಲ್ಲಿ ಭಾಷಾಂತರ ಆಗಿದೆ. ಭಾಷಾಂತರ ಆಗೋದಷ್ಟೇ ಅಲ್ಲ, ಕನ್ನಡದಷ್ಟೇ ಅಥವಾ ಕನ್ನಡದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಅದು ಹೆಸರನ್ನು ಪಡೆದಿದೆ. ಅಂತಹ ಗಟ್ಟಿಯಾದ ಸಾಹಿತ್ಯ ಅವರದಾಗಿತ್ತು. ಅವರ ವ್ಯಕ್ತಿತ್ವದ ಬಗ್ಗೆ ಒಂದು ಸಣ್ಣ ಎರಡು ಸಾಲು ಕವನದ ಮೂಲಕ ನಾನು ಅಭಿವ್ಯಕ್ತಿಪಡಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ವಿಚಾರ ಸ್ಪಷ್ಟತೆಯಲ್ಲಿ ಗೊಂದಲವೇ ಇಲ್ಲ. ಅವರೆಲ್ಲೂ ರಾಜಿಯಾಗಲಿಲ್ಲ. ಏನಾದ್ರು ಹೇಳಬೇಕಾದ್ರೆ ನೇರವಾಗಿ ಹೇಳ್ತಾ ಇದ್ರು. ಯಾರೇ ಏನೇ ಮಾತಿನಲ್ಲೋ ಬೇರೆ ರೀತಿಯಲ್ಲೋ ಅವ್ರಿಗೇನೋ ಮಾನಸಿಕವಾಗಿ ಕಡಿಮೆ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ಅವ್ರ ಎದುರಿಗೆ ಯಾರೂ ಕೂಡ ಯಶಸ್ವಿ ಆಗಲಿಲ್ಲ. ವಿಚಾರ ಸ್ಪಷ್ಟತೆಯಲ್ಲಿ ಗೊಂದಲವೇ ಇಲ್ಲ. ನಿಷ್ಠೂರವಿದ್ದರೂ ನಿಷ್ಠೆಯಲ್ಲಿ ಕೊರತೆಯೇ ಇಲ್ಲ. ನಿಷ್ಠುರ ಇತ್ತು, ಭಾಳಷ್ಟು ಜನ ನಿಷ್ಠುರ ಮಾಡೋರಿದ್ದರು, ಆದರೆ ಅವರ ನಿಷ್ಠೆಯಲ್ಲಿ ಕೊರತೆಯೇ ಇರಲಿಲ್ಲ. ಕಷ್ಟ ನಷ್ಟವನ್ನು ಅನುಭವಿಸಿದರೂ ಭ್ರಷ್ಟ ವ್ಯವಸ್ಥೆಗೆ ತಲೆಬಾಗಲಿಲ್ಲ. ಅವರಿಗೆ ಸಲ್ಲದ, ಅರ್ಥವಿಲ್ಲದ ವೈಭವ ಮತ್ತು ಹೆಸರು ಇನ್ನೊಂದು ಮೂರು ಮತ್ತೊಂದು ಅವ್ರಿಗೆ ಬೇಕಾಗೇ ಇರಲಿಲ್ಲ. ಅವರಿಗೆ ಯಾವುದೋ ಒಂದು ಸಂಸ್ಥೆ, ಕನ್ನಡ ಸಾಹಿತ್ಯ ಪರಿಷತ್ತೇ ಇರ್ಬೋದು, ಅವರಿಗೆ ಬಂದಾಗ ಇಷ್ಟು ಹಣ ಅಂತ ಕೊಟ್ಟಾಗ ಆ ಹಣವನ್ನು ಅವರು ಕನ್ನಡ ಸಾಹಿತ್ಯ ಪರಿಷತ್ತು ಉಪಯೋಗಿಸ್ಕೊಳ್ಳೋದಕ್ಕೋ ಇಲ್ಲ ಒಂದು ಶಾಲೆ, ಕನ್ನಡ ಶಾಲೆಯನ್ನು ಅಭಿವೃದ್ಧಿಪಡಿಸೋದಕ್ಕೆ ಕೊಟ್ಟು ಬಿಡ್ತಾಯಿದ್ರು. ಆ ತರಹದ್ದು ಹಲವಾರು ಘಟನೆಗಳು ಅವರ ಜೀವನದಲ್ಲಿದೆ.
ಕಷ್ಟ ನಷ್ಟವನ್ನು ಅನುಭವಿಸಿದರೂ ಭ್ರಷ್ಟ ವ್ಯವಸ್ಥೆಗೆ ತಲೆಬಾಗಲಿಲ್ಲ. ಹೆಸರು ಬೇಕು, ಕಿರೀಟ ಬೇಕು, ಇನ್ನೊಂದು ಬೇಕು ಅಂತ ಹೇಳಿ ಅವರು ಯಾರ ಹಿಂದೆನೂ ಹೋಗಲಿಲ್ಲ. ಅದರಲ್ಲಿ ಅವರಿಗೆ ನಂಬಿಕೆನೇ ಇರಲಿಲ್ಲ. ಕನ್ನಡ ಸಾಹಿತ್ಯವನ್ನು ಕೀರ್ತಿ ಶಿಖರದಲ್ಲಿರಿಸಿ ಕನ್ನಡ ಸಾಹಿತ್ಯವನ್ನು ಕೀರ್ತಿ ಶಿಖರದಲ್ಲಿರಿಸಿ ಶ್ರೇಷ್ಠತೆ ಮೆರೆದ ಭೈರಪ್ಪ, ಎಸ್ ಎಲ್ ಭೈರಪ್ಪ. ಎಷ್ಟು ಅದ್ಭುತ ಸಾಹಿತಿ ನಮ್ಮಲ್ಲಿದ್ದರು ಅಂತ ಆನಂದ ಆಗುತ್ತೋ, ಅವ್ರನ್ನ ಕಳ್ಕೊಂಡು ಇವತ್ತಿನ ದಿವಸ ನಮ್ಮೆಲ್ಲರೂ ಕೂಡ ದುಃಖವಾಗಿದೆ. ಭಗವಂತ ಅವರ ಆತ್ಮಕ್ಕೆ ಶಾಂತಿಯನ್ನು ಕರುಣಿಸಲಿ ಅಂತ ಹೇಳ್ತಾ, ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.